ರಾಜ್ಯದಲ್ಲಿ bjp ಆಡಳಿತವನ್ನ ಕಿತ್ತೊಗೆಯಬೇಕು ಎಂದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress ಗೆ ಬೆಂಬಲಿಸಿ ಅದು ಅಧಿಕಾರಕ್ಕೆ ಬರುವಂತೆ ಶ್ರಮಿಸಿದವರಲ್ಲಿ ರೈತ ಹೋರಾಟಗಾರರು ಸೇರಿದ್ದಾರೆ. ಅದೇ ರೈತ ಸಂಘಟಕರು ತಮ್ಮ ಬೇಡಿಕೆಗಾಗಿ ಹೋರಾಟಕ್ಕೆ ಇಳಿದರೆ ಅವರನ್ನ ಹೀಗ ನಡೆಸ್ಕೊಳ್ಳೋದು. Bangalore ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಯ ಹದಿಮೂರು ಹಳ್ಳಿಗಳ ರೈತರ ಸುಮಾರು ಸಾವಿರದ ಏಳ್ನೂರು ಎಕರೆ ಕೃಷಿ ಭೂಮಿಯ ಸ್ವಾಧೀನಕ್ಕೆ karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ನಿಗಮ ಮುಂದಾಗಿದೆ. ಹದಿಮೂರು ಹಳ್ಳಿಗಳು ಇನ್ನಿಲ್ಲವಾಗುತ್ತವೆ ಅಂದ್ರೆ ಯಾರ್ ತಾನೇ ಸುಮ್ಮನಿರ್ತಾರೆ? ಜನರು ಮತ್ತು ರೈತರು ಒಟ್ಟಾಗಿಯೇ ಧರಣಿ ನಡೆಸುತ್ತಾ ಬಂದಿದ್ದಾರೆ. ಹೌದು, ಕಳೆದ ಮೂರು ವರ್ಷಗಳಿಂದ ನಡೆಯುತ್ತಿರುವ ಪ್ರತಿಭಟನೆ ಇದು. ಕಳೆದ ಸಾವಿರದ ನೂರ ಎಂಬತ್ತು ದಿನಗಳಿಂದ ರೈತರು ನಿರಂತರ ಹೋರಾಟ ನಡೆಸುತ್ತಲೇ ಬಂದಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲಿನಿಂದಲೇ ಆರಂಭವಾಗಿರುವ ಹೋರಾಟ ಇದು. ಆಗಿನ bjp ಸರ್ಕಾರ ನಮ್ಮ ಮನವಿಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಅದನ್ನ ಕಿತ್ತೊಗೆದ್ರೆ ಬಳಿಕ ಬಂದ congress ನವರು ಅದನ್ನೇ ಮುಂದುವರಿಸುವುದೇ? ಇನ್ನೆಷ್ಟು ದಿನ ಸಹಿಸಿಕೊಂಡಿರುವುದಲ್ಲವೇ? ರೈತ ನಾಯಕರು ಅಂಗಳಕ್ಕೆ ಇಳಿದೇ ಬಿಟ್ರು. ಬಲವಂತದ ಭೂಸ್ವಾಧೀನ ವಿರೋಧಿಸಿ ದೇವನಹಳ್ಳಿ ಚಲೋ ಹಮ್ಮಿಕೊಂಡ್ರು. ಈಗ ರೈತರು ಹೋರಾಟಗಾರರ ಬಂಧನ ಆಗಿದೆ. ಈ ಬಂಧನ ಖಂಡಿಸಿ ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಸಂಯುಕ್ತ ಹೋರಾಟ karnataka ತೀರ್ಮಾನಿಸಿದೆ ಹಾಗೂ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ರೈತರು ಹೋರಾಟಗಾರರ ಜೊತೆ ಅಮಾನುಷವಾಗಿ ವರ್ತಿಸಿದ ಡಿಎಸ್ಪಿ ಸಜೀತ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವರನ್ನ ಅಮಾನತು ಮಾಡಿ ಇಲಾಖಾ ತನಿಖೆಗೆ ಆದೇಶಿಸಬೇಕು ಎಂದು ಸಂಯುಕ್ತ ಹೋರಾಟ ಆಗ್ರಹವಾಗಿದೆ. ನಮ್ಮನ್ನ ಬಂಧಿಸಿದ್ರೆ ಜಾಮೀನು ಪಡೆಯುವುದಿಲ್ಲ ಎಂದು ಹೋರಾಟಗಾರರು ಹೇಳಿದ್ದರು. ಇದೀಗ ಅವರ ಬಂಧನವಾಗಿದೆ. ಹೇಳಿದಂತೆ ಜಾಮೀನು ಪಡೆಯದಿರಲು ನಿರ್ಧರಿಸಿದ್ದಾರೆ. ಮೂರು ವರ್ಷಗಳ ಹೋರಾಟದ ನಿರ್ಣಾಯಕ ಹಂತವಾಗಿ ನಿನ್ನೆ ದೇವನಹಳ್ಳಿ ಪಟ್ಟಣದಲ್ಲಿ ದೇವನಹಳ್ಳಿ ಚಲೋ ಪ್ರತಿಭಟನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೆ ಶಾಂತಿಯುತವಾಗಿ ಸಮಾವೇಶ ನಡೆಯಿತು. ಆದರೆ ಸಂಜೆ ಐದು ಗಂಟೆಯ ಬಳಿಕ ಹೋರಾಟ ಮುಂದುವರಿಸಲು ಅವಕಾಶ ನಿರಾಕರಿಸಿದ ಪೊಲೀಸರು ರೈತರು, ವಿವಿಧ ಸಂಘಟನೆಗಳ ಮುಖಂಡರು, ವೃದ್ಧರು, ಮಹಿಳೆಯರನ್ನ ಬಂಧಿಸಿದರು. ಚಳುವಳಿಗಾರರನ್ನ ಬಲವಂತವಾಗಿ ಎಳೆದಾಡಿ ವ್ಯಾನಿಗೆ ತುಂಬಿಸಿದರು. ಬಂಧನದ ಬಳಿಕ ಅಲ್ಲಿದ್ದ ಸ್ಟೇಜ್ ಮತ್ತು ಕುರ್ಚಿಗಳನ್ನ ಪೊಲೀಸರು ತೆರವು ಮಾಡಿದರು. ಇದಕ್ಕಿಂತ ಮೊದಲು ಪೊಲೀಸರೊಂದಿಗೆ ವಾಗ್ವಾದವೂ ನಡೆದಿತ್ತು. ಈ ಸಂದರ್ಭದಲ್ಲಿ ರೈತ ಮುಖಂಡ ಗುರುಪ್ರಸಾದ್ ಕೆರೆಗೋಡು ಸರ್ಕಾರ ಈಗಲೇ ಉತ್ತರಿಸಿದರೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುತ್ತದೆ ಎಂದು ಪೊಲೀಸರೊಂದಿಗೆ ವಾದ ಮಂಡಿಸಿದ್ದರು. ಬಂಧನದ ಸೂಚನೆ ಸಿಗುತ್ತಿದ್ದಂತೆ ನಮ್ಮನ್ನ ಬಂಧಿಸಿದ್ರೆ ಜೈಲಿಗೆ ಹಾಕಬೇಕೇ ಹೊರತು ಯಾವುದೋ ಮೈದಾನದಲ್ಲಿ ಬಿಟ್ಟು ಹೋಗುವುದಕ್ಕೆ ಆಸ್ಪದ ನೀಡುವುದಿಲ್ಲ ಎಂದು ಸಂಯುಕ್ತ ಹೋರಾಟ karnataka ಸಮಿತಿಯ ನಾಯಕರು ಹೇಳಿದ್ದರು.
ಬೆಳಗಿನಿಂದ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಹಲವು ನಾಯಕರು ರೈತರ ಜೊತೆ ನಾವಿದ್ದೇವೆ ಎಂದು ಹೇಳಿದ್ದರು. ಒಂದೋ ನಾವು ಊರಲ್ಲಿರ್ತೇವೆ, ಇಲ್ಲ ಜೈಲಲ್ಲಿರ್ತೇವೆ, ಸರ್ಕಾರ ಅದೇನ್ ಮಾಡ್ತಿದೆಯೋ ನೋಡೇ ಬಿಡೋಣ ಎಂದು ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟದ ಮುಂಚೂಣಿ ನಾಯಕ ಕಾರ್ನಳ್ಳಿ ಶ್ರೀನಿವಾಸ್ ಸರ್ಕಾರಕ್ಕೆ ಸವಾಲೆಸೆದಿದ್ರು. ಚಲನಚಿತ್ರ ನಟ ಪ್ರಕಾಶ್ ರಾಜ್ ಕೂಡ ನಾನು ರೈತರೊಂದಿಗೆ ಇರ್ತೇನೆ, ಅವರ ಹೋರಾಟದ ಸ್ಥಳದಲ್ಲಿ ಮಲಗ್ತೇನೆ, ಬೇಕಿದ್ರೆ ಜೈಲಿಗೂ ಹಾಕ್ಲಿ, ನಾನು ಜಾಮೀನು ಪಡೆಯಲು ಹೋಗುವುದಿಲ್ಲ ಎಂದು ರೈತರ ಹೋರಾಟವನ್ನ ಬೆಂಬಲಿಸಿದರು.
ದಯವಿಟ್ಟು ಸಿದ್ದರಾಮಯ್ಯನವರೇ, ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ. ಮನಸ್ಸಾಕ್ಷಿಯಿಂದ ಜನರ ಆವೇದನೆಯನ್ನು ಅರ್ಥ ಮಾಡ್ಕೊಳ್ಳಿ, ರೈತರನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಮಾರಲ್ಲ ಅಂದರೆ ಮಾರಲ್ಲ, ನಮ್ಮ ಬದುಕನ್ನು ಬಿಡೋಲ್ಲ. ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ, ನಾನು ಇಲ್ಲೇ ಮಲಗ್ತೀನಿ. ಕರ್ಕೊಂಡು ಹೋಗ್ತಾರೆ ಜೈಲಿಗೆ ಹಾಕಿ, ನಾವೆಲ್ಲ ಬೇಲೆ ತಗೊಳ್ಳಲ್ಲ ನಾನು.
ಕಾನೂನು ಮತ್ತು ನ್ಯಾಯ ಎರಡರಲ್ಲಿ ನ್ಯಾಯವನ್ನ ಆಯ್ಕೆ ಮಾಡಿಕೊಳ್ಳುತ್ತೇನೆ ಎಂದಿದ್ದರು ಗಾಂಧೀಜಿ. ಅವರದೇ ಮಾರ್ಗದಲ್ಲಿ ಸಾಗುತ್ತಿರುವ ನಾವು ಜನವಿರೋಧಿ ಕಾನೂನನ್ನು ಉಲ್ಲಂಘಿಸುವುದಕ್ಕೆ ಇಲ್ಲಿ ಬಂದಿದ್ದೇವೆ ಎಂದು ರೈತ ಮುಖಂಡ ಬಡಗಲಪುರ ನಾಗೇಂದ್ರ ಗುಡುಗಿದ್ದರು. ಸರ್ಕಾರ ರೈತರ ಬಾಳಿನ ಜೊತೆ ಚೆಲ್ಲಾಟ ಆಡ್ತಾ ಇದೆ. ರೈತ ಕುಲವನ್ನ ನಿರ್ವಂಶ ಮಾಡಲು ಸರ್ಕಾರ ಹೊರಟಿದೆ. ರೈತರ ತಂಟೆಗೆ ಬಂದ ಸರ್ಕಾರಗಳು ಉಳಿಯೋದಿಲ್ಲ. ಸಚಿವ ಎಂಬಿ ಪಾಟೀಲ್ ಕುರ್ಚಿ ಮುರಿಯುತ್ತೇವೆ ಎಂಬುದು ಕೂಡ ಬಡಗಲಪುರ ನಾಗೇಂದ್ರರ ಮಾತಾಗಿತ್ತು.
ಬಂದಿದ್ದಾರೆ. ಇದು ರಾಜ್ಯದ ಹೋರಾಟ, ಭೂಮಿಯನ್ನು ಉಳಿಸ್ಕೊಳ್ಳೋ ಹೋರಾಟ. ಈ ಹೋರಾಟ ಯಶಸ್ವಿ ಆಗುತ್ತೆ. ಭೂಮಿ ತಂಟಾಗಿ ಬಂದಂತ ಯಾವುದೇ ಸರ್ಕಾರಗಳು ಇರಲ್ಲ. ರೈತರ ಮಗ ಅಂತ ಹೇಳಿದ್ರು M B Patil. M B Patil ಸರಿಯಾದ ನಿರ್ಧಾರ ಮಾಡದೆ ನಿಮ್ ಕುರ್ಚಿ ಮುರಿತೀವಿ ಅಂತ ಸಂದೇಶ ಕಳಿಸೋ ಮುಖಾಂತರ.
ನಮ್ಮ ಮನೆಯಲ್ಲಿ ನಮಗೆ ವಾಸಿಸಲು ಬಿಡಿ, ನಮ್ಮ ಭೂಮಿಯಲ್ಲಿ ನಮಗೆ ದುಡಿಯಲು ಬಿಡಿ ಎಂದು ಕೇಳುತ್ತಿದ್ದೇವೆ, ಇದು ಅಪರಾಧವೇ ಎಂಬ ಪ್ರಶ್ನೆಯನ್ನ ಕಾರ್ಮಿಕ ನಾಯಕಿ ಮೀನಾಕ್ಷಿ ಸುಂದರಂ ಎತ್ತಿದ್ದರು. ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಾಗಿದ್ದಾಗ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲಿ ಎಂಬುದು ಎಲ್ಲ ನಾಯಕರ ಸಾಮಾನ್ಯ ಆಗ್ರಹವಾಗಿತ್ತು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು, ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.